ದಾಂಡೇಲಿಯ ನಿರ್ಮಲ ನಗರದಲ್ಲಿ ಕೊಳವೆಬಾವಿ ನಿರ್ಮಾಣ, ಬಹುವರ್ಷಗಳಿಂದಿದ್ದ ನೀರಿನ ಸಮಸ್ಯೆಗೆ ಪರಿಹಾರ. ದಾಂಡೇಲಿ ನಗರದ ನಿರ್ಮಲ ನಗರದಲ್ಲಿ ನಗರಸಭೆಯ ವಿಶೇಷ ಅನುದಾನದಡಿಯಲ್ಲಿ ಕೊಳವೆಬಾವಿ ನಿರ್ಮಾಣಕ್ಕೆ ಇಂದು ಗುರುವಾರ ಮಧ್ಯಾಹ್ನ ಚಾಲನೆಯನ್ನು ನೀಡಲಾಯಿತು. ವಾರ್ಡ್ ನಂಬರ್ 4ರಲ್ಲಿ ಬರುವ ನಿರ್ಮಲ ನಗರದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನೀರಿನ ಸಮಸ್ಯೆ ಎದುರಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಸ್ಥಳೀಯ ನಗರಸಭೆಯ ಸದಸ್ಯರಾದ ಸಂಜಯ್ ನಂದೇಳ್ಕರ್ ಅವರು ವಿಶೇಷ ಮುತುವರ್ಜಿಯನ್ನು ವಹಿಸಿ ನಗರಸಭೆಯ ವಿಶೇಷ ಅನುದಾನದಡಿ ಕೊಳವೆಬಾವಿ ನಿರ್ಮಾಣಕ್ಕೆ ಇಂದು ಚಾಲನೆಯನ್ನು ನೀಡಿದರು. 60 ಅಡಿ ಆಳದಲ್ಲೇ ನೀರು ಸದ್ಯಕ್ಕೆ ದೊರೆತಿದ್ದು, ಅಂದಾಜು 200 ಅಡಿ ಆಳದವರೆಗೆ ತೋಡಲಾಗುವುದೆಂದು ಇಂದು ಗುರುವಾರ ಸಂಜೆ 5:30 ಗಂಟೆ ಸುಮಾರಿಗೆ ನಗರಸಭೆಯ ಸದಸ್ಯರಾದ ಸಂಜಯ್ ನಂದೇಳ್ಕರ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಕೊಳವೆ ಬಾವಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಸ್ಥಳೀಯರು ಹರ್ಷ ವ್ಯಕ್ತಪಡಿಸಿ ಮಾಧ್ಯಮದೊಂದಿಗೆ ಸಂತಸವನ್ನು ವ್ಯಕ್ತಪಡಿಸಿದರು.
ನಮಸ್ಕಾರ. ಇವತ್ತು ವಾರ್ಡ್ ನಂಬರ್ 4ರಲ್ಲಿ ನಿರ್ಮಲ್ ನಗರದಲ್ಲಿ ಒಂದು ಬೋರ್ವೆಲ್ ನಗರಸಭೆ ನಿಧಿಯಿಂದ ತಗೊಂಡಿದೆ. ಆ ಕಾರ್ಯ ಇವತ್ತು ನಡೀತಾ ಇದೆ. ಈಗಾಗಲೇ 60 ಫುಟಿಗೆ ನೀರು ಹತ್ತಿದೆ. ಸುಮಾರು ಇನ್ನು 200 ಫುಟ್ ಡ್ರಿಲ್ ಹೊಡೆಯೋದಿದೆ. ಹಾಗಾಗಿ ಇದು ತಗೊಂಡಿದ್ದ ಉದ್ದೇಶ ಏನಂದ್ರೆ, ಕೆಲವೊಂದ್ಸಲ ನೀರಿನ ಸಮಸ್ಯೆ ಬರುತ್ತೆ ವಾರ್ಡ್ಗಳಲ್ಲಿ. 2-3 ದಿವಸ ಮೇಂಟೆನೆನ್ಸ್ ಇರುತ್ತೆ ನಗರಸಭೆಯಿಂದ. ಇನ್ನು ಕೆಲವು ದಿವಸ ಹಿಂದೆ ಡ್ಯಾಮ್ದವರು ಒಂದ್ 2-3 ದಿವಸ ನೀರು ಬಿಟ್ಟಿಲ್ಲ ಆಗಿದ್ರು. ಆ ಟೈಮಿಗೆಲ್ಲ ನೀರಿನ ಸಮಸ್ಯೆ ಬರೋದು ನೋಡಿ, ಇದು ಮೊಟ್ಟ ಮೊದಲಿಗೆ ನನ್ನ ವಾರ್ಡ್ದಲ್ಲಿ ನಾನು ಒಂದು ಬೋರ್ವೆಲ್ ತಗೊಂಡಿದ್ದೇನೆ. ಈ ಬೋರ್ವೆಲ್ದಿಂದ ನನ್ನ ವಾರ್ಡಿನ ಎಲ್ಲ ಸಮಸ್ತ ಜನರಿಗೆ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಅಕ್ಕಪಕ್ಕ ಇದ್ದಿದ್ದು ವಾರ್ಡ್ದವರು ಸಹ ಇಲ್ಲಿ ಬಂದು ಯಾವುದೇ ಕಾರ್ಯಕ್ರಮ ಆಗ್ಲಿ ಏನು ಇತ್ತಂದ್ರೆ ಇಲ್ಲೆಲ್ಲ ಬಂದು ನೀರು ತುಂಬ್ಕೊಂಡು ಹೋಗ್ಬೇಕಂತ ಈ ಮುಖಾಂತರ ಬೇಡ್ಕೊಡುತ್ತೇನೆ. ನಗರಸಭೆ ನಿಧಿಯಿಂದ ತಗೊಂಡಿದ್ದು, ನಗರಸಭೆ ನಿಧಿಯಿಂದ.
ಬೋರ್ವೆಲ್ ತೆಗಿತಾ ಇದ್ದಾರೆ, ಏನ್ ಹೇಳ್ತೀರಿ? ನೀರಿದೆಲ್ಲ ಸಮಸ್ಯೆ ಇದ್ದಾಗ ಇದು ಹೆಲ್ಪ್ ಆಗುತ್ತೆ. ಚಲೋ ಆಯ್ತು. ಏನ್ ಹೇಳ್ತೀರಿ? ಬೋರ್, ನಿಮ್ಮ ಊರಿಗೆ ಬೋರ್ ಬಂದಿದೆ, ಬೋರ್ ತೆಗಿತಾ ಇದ್ದಾರೆ.
ಇಲ್ಲಿ ನಮ್ಮ ವಾರ್ಡ್ ಕೌನ್ಸಿಲರು ಒಳ್ಳೆ ಕೆಲಸ ಮಾಡಿದಾರ. ಇಲ್ಲಿ ನೀರಿನ ಸ್ವಲ್ಪ ಸಮಸ್ಯೆ ಇತ್ತು, ಹೀಗಾಗಿ ಅವರು ನಮ್ಗೆ ಅನುಕೂಲ ಮಾಡಿದ್ದಾರೆ.
ಈಗ ಬೇರೆ ವಾರ್ಡ್ನವರು ನೀರಿನ ಸಮಸ್ಯೆ ಆದಾಗ ಇಲ್ಲಿಗೆ ಬರ್ಬೋದು.
ಇದು ನೋಡಿ ಅವರು ಮುಂದೆ ಕಾರ್ಯಕ್ರಮ ಇಟ್ಕೋಬಹುದು.
ಬ್ಲಾಕ್ ನಮ್ಮ ಓಡಿಯಲ್ಲಿ ಚೆನ್ನಾಗಿ ನೀರಿನ ಬಹಳ ಸಮಸ್ಯೆ ಇತ್ತು. ಈಗಾಗಲೇ ಅವರು ಬಂದು, ನಮ್ಮ ಕೌನ್ಸಿಲರ್ ಬಂದು ಈ ಎಲ್ಲ ಸಮಸ್ಯೆಯನ್ನು ದೂರ ಮಾಡಿದ್ದಾರೆ. ಅವರಿಗೆ ಬಹಳ ಧನ್ಯವಾದಗಳು. ಈ ಎಲ್ಲ ಇದ್ದಿದ್ದ ಹೆಣ್ಮಕ್ಳು ಎಲ್ಲ ಬಹಳ ಬಹಳ ಧನ್ಯವಾದ. ನಮಸ್ಕಾರ, thank you sir.